ಸುಮಾರು ಫ್ಯಾನ್ ಎನ್ಕೌಂಟರ್ಸ್ ಆಗ್ತಾ ಇರುತ್ತೆ, ಬರ್ತಾರೆ, ಫೋಟೋ ಕೇಳ್ತಾರೆ, ಕಾಂಪ್ಲಿಮೆಂಟ್ಸ್ ಕೊಡ್ತಿರ್ತಾರೆ. ಯಾವ್ದು ಸಖತ್ ಫನ್ನಿ ಆಗಿತ್ತು?
ನನ್ನನ್ನು ಬೇರೆಯವರು ಅಂತ ಕಂಡು ಹಿಡಿತಿರ್ತಾರಲ್ಲ,
<laughs> ಯಾರಾಗಿ ಜಾಸ್ತಿ ತಪ್ಪು?
ಪ್ರೇಮ್ ಅಂದ್ಕೊಳ್ತಾರೆ.
<laughs> ಓ, ನೆನಪಿರಲಿ ಪ್ರೇಮ.
ಒಂದು ಗೊತ್ತಿಲ್ಲ, ನೆನಪಿರಲಿ ಪ್ರೇಮ್.
ಓಕೆ ಓಕೆ ಓಕೆ, ಹಾ ಹಾ, ಓಕೆ,
ಸುಮಾರು ಜನ ಕನ್ಫ್ಯೂಸ್ ಆಗ್ತಾರೆ ನೆನಪಿರಲಿ ಪ್ರೇಮಿಗೂ ನನಗೂ. ಅದರಲ್ಲೂ ಅವನು ಮೀಸೆ ಗಡ್ಡ ತೆಗೆದುಬಿಟ್ರೆ ನಾನು ತೆಗೆದುಬಿಟ್ರೆ, ಇಲ್ಲ ಅವನು ಮೀಸೆ ಗಡ್ಡ ಬಿಟ್ಟಾಗ ನಾನು ಮೀಸೆ ಗಡ್ಡ ಬಿಟ್ಟಾಗ ಆಲ್ಮೋಸ್ಟ್ ಸೇಮ್ ಥರ ಇರುತ್ತೆ.
ಹಾ, ಓಕೆ,
ಒಂದು ಮಠದಲ್ಲಿ ಅಂದರೆ ನಮ್ಮ ತಂದೆದೇ ವರ್ಷಾಂತಿಕ ಅಂದರೆ ಮಾಡ್ತೀವಿ ನಾವು, ಅಂದರೆ ಪ್ರತಿ ವರ್ಷ ಮಾಡ್ತೀವಲ್ಲ ಆ ಕಾರ್ಯ.
ಹಾ ಹಾ ಹಾ,
ಒಂದು ಮಠದಲ್ಲಿ ಮಾಡ್ತಾ ಇದ್ದೆ ನಾನು. ಯೂಶಲಿ ನಾವೇನು ಮಾಡಿರ್ತೀವಿ, ಪಂಚೆ ಕಟ್ಕೊಂಡಿರ್ತೀವಿ, ಆಮೇಲೆ ಅದು ಕಾರ್ಯ ಎಲ್ಲ ಮುಗಿದ್ಮೇಲೆ ಹೋಗ್ಬಿಟ್ಟು ನಮ್ಮ ಬ್ಯಾಗಿಂದ ಪ್ಯಾಂಟ್ ತಗೊಂಬಿಟ್ಟು ಪಂಚೆ ಕಟ್ಕೊಂಡು, ಇದು ಮಠದಲ್ಲಿ ನಡೀತಾ ಇದೆ ಅದು.
ಹ್ಮ್, ಹಾ, ಕರೆಕ್ಟ್,
ಸೊ ಒನ್ ಸಚ್ ಟೈಮ್ ಅಂದರೆ ಅಲ್ಲಿ ಅದಕ್ಕೆ ಅಂತಲೇ ಪರ್ಟಿಕ್ಯುಲರ್ ರೂಮ್ ಇರಲ್ಲ, ಸಾಮೂಹಿಕವಾಗಿ ಎಲ್ಲರೂ ಮಾಡ್ತಿರ್ತಾರಲ್ಲ.
ಹ್ಮ್,
ಆ ಮಾಡುವಂಥ ಟೈಮಲ್ಲಿ ಒಂದಷ್ಟು ಜನ ಹುಡುಗಿಯರ ಹೆಣ್ಮಕ್ಳು ಆ ಕಡೆಯಿಂದ ಬಂದರು. So at the time I had removed my ಪಂಚೆ.
ಓಕೆ
ನಾನು ಫುಲ್ ಶಾಕಲ್ಲಿ ನಿಂತಿದ್ದೀನಿ, ಅವರು ಹಿಂಗೆ ನೋಡಿದ್ರು, ಹೇ ಪ್ರೇಮ್ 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 ಅಂದರು. ಆಯ್ತು, they are seeing me like this, not Ajay, ಅಜಯ್ನ ನೋಡ್ತಾ ಇಲ್ವಲ್ಲ, ಪ್ರೇಮ್ನ ತಾನೇ.
ಓಕೆ. ಅಜಯ್ ಅಂದಿದ್ರೆ ಏನ್ ಮಾಡ್ತಿದ್ರಿ?
ಅಜಯ್ ಅಂದಿದ್ರೆ ಹಾಕೊಂಬಿಟ್ಟು ಹಿಂಗೆ ಅಂತ ಇದ್ದೆ ನಾನು. ಒಂದೇ ಸೆಟ್ Prem, I say okay sorry, ಪ್ರೇಮಿಗೂ ಹೇಳಿಲ್ಲ ಇದನ್ನ.
ಓಕೆ,
ಅದು ಬೀದರಲ್ಲೆಲ್ಲ ಶೂಟ್ ಮಾಡ್ತಾಯಿದ್ವಿ, ಅದೊಂದು ಫೋರ್ಟ್, ಅದಕ್ಕೂ ಎಲ್ಲ ಲಾಕ್ ಮಾಡಿಟ್ಟಿದ್ದಾರೆ. ಅಲ್ಲಿಂದ ಒಂದು ದೊಡ್ಡ ಗ್ರೂಪೇ ಬಂದು ಕಿರ್ಚಾಡ, ಏ ನಾವು ಅವ್ರ ಅಭಿಮಾನಿ ರೀ, ಗೇಟ್ ತೆಗೀರಿ, ಫೋಟೋಸ್ ತೊಗೋಬೇಕು ಹಂಗೆ ಅಂತ ಗಲಾಟೆ ಮಾಡೋದು ನೋಡಿ ಪಾಪ ಸೆಕ್ಯೂರಿಟಿನೂ ಸರ್ ಏನು ಮಾಡೋದು ಸರ್ ಅಂತ ಕೇಳಿದೆ.
ಹಾ
ಪಾಪ ಅಷ್ಟು ಅಭಿಮಾನಿಯಿಂದ ಕರೀತಿದ್ದಾರೆ, ತೆಗೀರಿ ಅಂತ ಹೇಳಿದೆ.
ಹಾ,
ಎಲ್ಲ ಫೋಟೋಲ್ಲಿ ತಗೊಂಡು, ಸರ್ ತುಂಬ ದೊಡ್ಡ ಫ್ಯಾನ್ ಸರ್, ಸರ್ ನಿಮ್ಮ ಹೆಸರೇನು ಹೇಳಿ ಅಂತ.
ಅಲ್ವಾ?